ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಗೆ ನಾಳೆ ಮತದಾನ ನಡೆಯಲಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಅವಿನಾಶ್ ಮೆನನ್ ರಾಜೇಂದ್ರನ್ ರಾಮನಗರದಲ್ಲಿಂದು ತಿಳಿಸಿದ್ದಾರೆ. ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಲಕ್ಷ ಮತದಾರರಿದ್ದು, ಮತಗಟ್ಟೆಗಳ ಸುತ್ತಮುತ್ತ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಹೋಮ್ ಸ್ಟೇ, ಹೋಟೆಲ್ಗಳಲ್ಲಿ ತಂಗುವುದಕ್ಕೆ ನಿಷೇಧ ಹೇರಲಾಗಿದೆ. ಮತಕೇಂದ್ರಗಳಲ್ಲಿ ಕುಡಿಯುವ ನೀರು ಸೇರಿದಂತೆ ಹಲವು ಮೂಲಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದರು.
ಈ ಎಂಟು ಲಕ್ಷ ವೋಟರ್ಸು ಮತದಾನ ಇದು ಮಾಡ್ತಾರೆ. They will cast their vote tomorrow. So ಎಲ್ಲರೂ ದಯವಿಟ್ಟು ಬಂದು ಇನ್ ಲಾರ್ಜ್ ನಂಬರ್ಸ್ ಬಂತು, ಎಲ್ಲರೂ ಕಡ್ಡಾಯವಾಗಿ ಬಂದು ವೋಟ್ ಕಾಸ್ಟ್ ಮಾಡಬೇಕು. ನಿಮ್ಮ ಕ್ಯಾಂಡಿಡೇಟಿಗೆ ಬಂದು ವೋಟ್ ಕಾಸ್ಟ್ ಮಾಡಬೇಕು.
ಚುನಾವಣೆ ಡಿಕ್ಲೇರ್ ಆದ ಇಂದ ಇಲ್ಲಿವರೆಗೂ ಸೀಜರ್ಸ್ ಆಗಿರೋದ್ ಬಗ್ಗೆ ತಮ್ಮೆಲ್ಲರಿಗೆ ಒಂಚೂರು ಬ್ರೀಫ್ ಮಾಡ್ತೇನೆ.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದಿಗ್ವಿಜಯ್ ಬೋಡ್ಕೆ ಚುನಾವಣಾ ಮಾದರಿ ನೀತಿ ಸಂಹಿತೆ ಜಾರಿಯಾದ ಬಳಿಕ ಒಂದು ಪಾಯಿಂಟ್ ಏಳು ಕೋಟಿ ಮೌಲ್ಯದ ಮದ್ಯ, ಎರಡು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಗಾಂಜಾ, ನಲವತ್ತೈದು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಹೇಳಿದರು.
ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಕ್ಯಾಶ್ ಸೀಜರ್ಸ್ನು ಐದು ಕೋಟಿ ಎಪ್ಪತ್ತೊಂದು ಲಕ್ಷ ನಾವು ಸೀಸ್ ಮಾಡಿದ್ವಿ. ಅದರ ಜೊತೆಗೆ ಲಿಕ್ಕರ್ ಸೀಜರ್ಸ್ ಐವತ್ನಾಲ್ಕು ಸಾವಿರ ಮುನ್ನೂರ ಇಪ್ಪತ್ನಾಲ್ಕು ಲೀಟರ್ಸ್, ಅದರ ಟೋಟಲ್ ಬೆಲೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಇರೋದು. ಅದರ ಜೊತೆಗೆ ಡ್ರಗ್ಸು ಎರಡೂವರೆ ಕೆ ಜಿ ಗಾಂಜಾ ಸೀಸ್ ಮಾಡಿರೋದು, ಅದರ ಬೆಲೆ ಎರಡು ಎರಡು ಎರಡೂವರೆ ಲಕ್ಷ ಇದೆ. Apart from that freebies saris, cookerware, gold, silver ಅವೆಲ್ಲ ಒಟ್ಟಾರೆಯಾಗಿ plus along with that vehicles ಒಂದು ನಲ್ವತ್ನಾಲ್ಕು ನಲ್ವತ್ತೈದು ಟೂ ವೀಲರ್ಸು, ಒಂದು ತ್ರೀ ವೀಲರು, ಒಂದು ಫೋರ್ ವೀಲರು ಕೂಡ ಸೀಸ್ ಆಗಿದೆ.